ಬಹುನಿರೀಕ್ಷಿತ ಜಾತಿ ಗಣತಿಗೆ ಸಂಬಂಧಪಟ್ಟ ಹಾಗೆ, ಜಾತಿ ಗಣತಿಯನ್ನ ಮಾಡಬೇಕೋ ಬೇಡವಾ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕರ್ನಾಟಕ ಹೈಕೋರ್ಟ್ ಅಲ್ಲಿ ಇದರದ್ದು ವಿಚಾರಣೆ ಇತ್ತು. ಹಾಗಾಗಿ ಬಹುತೇಕ ಶಿಕ್ಷಕರು ಇವತ್ತು ಸರ್ವೆ ಮಾಡ್ಲಿಕ್ಕೆ ಹೋಗಿರಲಿಲ್ಲ. The reason behind, ಏನಾದರೂ ಕೋರ್ಟ್ ಇವತ್ತು ಫೇವರ್ ಆಗಿ ಜಡ್ಜ್ಮೆಂಟ್ ಅನ್ನ ಪಾಸ್ ಮಾಡುತ್ತೋ ಅಂದ್ರೆ, that is ಸಮೀಕ್ಷೆಯನ್ನ ಮಾಡೋದೇ ಆಗಿದ್ರೆ ಅದು ಮುಂದೆ ಹಾಕುತ್ತೋ ಅಥವಾ ಸಮೀಕ್ಷೆ ಮಾಡೋದೇ ಬೇಡ ಅಂತಕ್ಕಂಥ ಒಂದು ತೀರ್ಪನ್ನ ಕೊಡುತ್ತೋ, ಈ ಎಲ್ಲದರ ಕನ್ಫ್ಯೂಷನ್ಸ್ ಅಲ್ಲಿ ತುಂಬಾ ಜನ ಟೀಚರ್ಸ್ ಇವತ್ತು ಸರ್ವೆಗೆ ಹೋಗಿರ್ಲಿಲ್ಲ. ಅಂಡ್ ಹೋಗಿದ್ದಂಥ ಟೀಚರ್ಸ್ಗೆ ಏನ್ ಸಮಸ್ಯೆ ಆಗಿದೆ, ಒಂದಷ್ಟು ತಾಂತ್ರಿಕ ತೊಂದರೆಗಳು, ಡೇಟಾ ಸರಿಯಾದ ರೀತಿ ಆ್ಯಪಲ್ಲಿ ಅಪ್ಲೋಡ್ ಆಗದೆ ಇರುವಂಥದ್ದು, ನೆಟ್ವರ್ಕ್ ಇಶ್ಯೂಸು, ಇವೆಲ್ಲ ರೀಸನ್ಸ್ ಇಂದ ಇವತ್ತು ಕೂಡ ಸಕ್ಸಸ್ಫುಲ್ ಆಗಿ ಕೆಲವರಿಗೆ ಮಾಡ್ಲಿಕ್ಕೆ ಆಗಿಲ್ಲ. ಅಂಡ್ ಇವತ್ತು ಏನ್ ಹೇಳಿದೆ, ಸೊ ವಿಚಾರಣೆಯನ್ನ ಮುಂದೆ ಆ, ಇಲ್ಲಿ ಹೇಳಿರುವಂಥದ್ದು ಹೈಕೋರ್ಟ್ ಇದರ ಜಾತಿ ಗಣತಿ ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ. ಸೊ let's ಏನೆಲ್ಲ ಡಿಸ್ಕಷನ್ ಆಯ್ತು ಇವತ್ತು, ಹೇಗೆ ಈ ವಿಚಾರಣೆಯನ್ನ ಕೈಗೆತ್ತಿಕೊಂಡ್ರು ಅಂತ ನೋಡಿ. ಹೆಡ್ಡಿಂಗ್ ಅಲ್ಲಿ ಜಾತಿ ಗಣತಿ ಸಮೀಕ್ಷೆ ನಡೆಸ್ತಕ್ಕಂಥ ಅಧಿಕಾರ ಸರ್ಕಾರಕ್ಕಿಲ್ಲ ಅಂತ ಹೇಳಿದೆ. ಜಾತಿ ಗಣತಿ ನಡೆಸ್ತಕ್ಕಂಥ ಒಂದು ರೈಟ್ಸು ಸ್ಟೇಟ್ ಗೌರ್ಮೆಂಟ್ ಇಲ್ವೇ ಇಲ್ಲ ಅಂತಕ್ಕಂಥ ಮಾತನ್ನ ಇಲ್ಲಿ ಕಡಾಖಂಡಿತವಾಗಿ ಹೇಳ್ಬಿಟ್ಟಿದೆ ಹೈಕೋರ್ಟ್. ಹಾಗಾಗಿ ವಿಚಾರಣೆಯನ್ನ ಮತ್ತೆ ನಾಳೆಗೆ ಅದನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಈಗ ಯಾವೆಲ್ಲ ವಿಷಯಗಳು ಇವತ್ತು ಚರ್ಚೆ ಆಗಿದೆ ಅಂತ. ಭಾರಿ ವಿವಾದಕ್ಕೆ, ರಾಜ್ಯದಲ್ಲಿ ಭಾರಿ ವಿವಾದಕ್ಕೆ ಕಾರಣ ಆಗಿರತಕ್ಕಂಥ ನಾಗರಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಆದೇಶ ಮಾಡಿದ್ದಂತ, ಅಂದ್ರೆ ಮಾಡ್ಲೇಬೇಕು ಅಂತಕ್ಕಂಥ ಏನ್ ನೋಟಿಫಿಕೇಶನ್ ಮಾಡಿದ್ರು ಅದನ್ನ ಪ್ರಶ್ನೆ ಮಾಡಿ ರಾಜ್ಯ ಒಕ್ಕಲಿಗರ ಸಂಘ ಮತ್ತೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅವರು ಪಿ I ಎಲ್ಗಳನ್ನ ಸಲ್ಲಿಸಿದ್ರು ಕೋರ್ಟ್ಗೆ. ಸೊ ಮುಂದುವರೆದ ವಿಚಾರಣೆಯನ್ನ ಕರ್ನಾಟಕ ಹೈಕೋರ್ಟ್ ಮತ್ತೆ ನಾಳೆಗೆ ಇದನ್ನ ಮುಂದೂಡಿರುವಂತದ್ದು. ಹಾಗೇನೆ ಇವತ್ತು ನಡೆದಿರತಕ್ಕಂಥ ಡಿಸ್ಕಷನ್ಲಿ ಯಾವೆಲ್ಲ ವಿಷಯಗಳು ಪ್ರಸ್ತಾಪಕ್ಕೆ ಬಂತು ಅಂತಂದ್ರೆ ನೋಡಿ, ಅರ್ಜಿದಾರ ಬಿ ಆರ್ ಉದಯಶಂಕರ್ ಅವರು, ಉದಯಶಂಕರ್ ಪರ ಹಿರಿಯ ವಕೀಲ ಪ್ರಭುಲಿಂಗ ನಾವದಗಿ ಮೊದಲು ವಾದವನ್ನು ಆರಂಭಿಸಿ ಸಮೀಕ್ಷೆ ನಡೆಸುವ ಸಂಬಂಧ ರಾಜ್ಯ ಸರ್ಕಾರವು ಎರಡು ಆದೇಶಗಳನ್ನ ಹೊರಡಿಸಿದೆ. ಇದರ ಜೊತೆಗೆ ಹಿಂದುಳಿದ ವರ್ಗಗಳ ಆಯೋಗವು ಹ್ಯಾಂಡ್ ಬುಕ್ ಸಿದ್ಧಪಡಿಸಿದೆ ಅಂತ. ಇದರಲ್ಲಿ ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ ನೀಡುವುದನ್ನ ಕಡ್ಡಾಯಗೊಳಿಸಲಾಗಿದೆ. ನೆಕ್ಸ್ಟ್, ಕುಟುಂಬದ ಎಲ್ಲರೂ ಕಡ್ಡಾಯವಾಗಿ ಆಧಾರ್ ಸಂಖ್ಯೆಯನ್ನು ನೀಡಬೇಕು ಅಂತ ಹೇಳಲಾಗ್ತಾ ಇದೆ. ಸೊ ರಾಜ್ಯ ಸರ್ಕಾರಕ್ಕೆ ಜನರ ಹಿಂದುಳಿದಿರುವಿಕೆ ಪತ್ತೆ ಮಾಡುವ ಸಮೀಕ್ಷೆ ನಡೆಸುವ ಅಧಿಕಾರ ಇಲ್ಲ ಇಲ್ಲಿ. ಇದು ಬಂದ್ಬಿಟ್ಟು ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರಲ್ಲ ಇದು. ಸೊ ಸಂವಿಧಾನಕ್ಕೆ ನೂರ ಐದನೇ ತಿದ್ದುಪಡಿ ಮಾಡುವುದಕ್ಕೂ ಮುನ್ನ ಸಂವಿಧಾನದ ಮುನ್ನೂರ ನಲವತ್ತೆರಡು ಎ ಅದರಲ್ಲಿ ಏನಿದೆ ಅಂತಕ್ಕಂಥದ್ದನ್ನ ಮೊದಲು ವೆರಿಫೈಡ್ ಮಾಡಬೇಕು, ಅಂದ್ರೆ ಪರಿಶೀಲನೆ ಮಾಡಬೇಕು. ಹಾಗೇನೆ ಸಂವಿಧಾನದ ಮುನ್ನೂರ ನಲವತ್ತೆರಡು ಎ ಸಬ್ ಕ್ಲಾಸ್ ಮೂರು ಅದೇನ್ ಹೇಳುತ್ತೆ ಅನ್- ಆ, ಅನ್ನಲಿಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ನೋಡ್ಬೇಕಾಗತ್ತೆ, ಪರಿಶೀಲನೆ ಮಾಡ್ಬೇಕಾಗತ್ತೆ. ಸೊ ಇಡೀ ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಸಮೀಕ್ಷೆ ನಡೆಸ್ತಕ್ಕಂಥ ಅಧಿಕಾರ ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರಕ್ಕೆ ಇಲ್ಲ ಅಂತಕ್ಕಂಥ ಮಾತನ್ನ ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ. ಸೊ ಹಿಂದುಳಿದ ವರ್ಗಗಳ ಕಾಯ್ದೆಯಲ್ಲಿ ಇನ್ನೂರ ನಲವತ್ತೆರಡು ಎರಡು ವಿಧಿಯ ಬಗ್ಗೆ ಉಲ್ಲೇಖಿಸಲಾಗಿದೆ ಅಂತ ಇಲ್ಲಿ ಆ ಪೀಠ, ವಿಭಾಗೀಯ ಪೀಠ ಆ ಮಾತನ್ನ ಹೇಳುತ್ತೆ. ಇನ್ನು ನೆಕ್ಸ್ಟ್, ರಾಜ್ಯದಾದ್ಯಂತ ಸಮೀಕ್ಷೆ ನಡೆಸಲಾಗ್ತಾ ಇದೆ. ಇದರಲ್ಲಿ ಎಲ್ಲಾ ಜಾತಿಗಳನ್ನ ಸೇರ್ಪಡೆ ಮಾಡಲಾಗ್ತಾ ಇದೆ. ಇರುವ ಮತ್ತು ಇಲ್ಲದಿರುವ ಊಹೆಯ ಜಾತಿಗಳನ್ನ ಸೇರ್ಪಡೆ ಮಾಡಲಾಗ್ತಾ ಇದೆ ಎಂದು ಹಿರಿಯ ವಕೀಲ ವಕೀಲ ಜಯಕುಮಾರ್ ಪಾಟೀಲ್ ಅವರು ಆರೋಪವನ್ನ ಮಾಡ್ತಾರೆ. ಇನ್ನು ಮುಂದುವರೆದಂತೆ ಅವ್ರು ಹೇಳ್ತಾರೆ, ಸಮೀಕ್ಷೆಯ ಹ್ಯಾಂಡ್ ಬುಕ್ ನೋಡಿದ್ರೆ ಇದು ಗಣತಿ ಅಂತ ಇಲ್ಲಿ ಕಾಣ್ ಕಾಣುತ್ತೆ. ಇದು ಗಣತಿ ಕಾಯ್ದೆಯಡಿ ಕೇಂದ್ರ ಸರ್ಕಾರಕ್ಕೆ ಬರುವ ವಿಚಾರ ಇದು. It is under central government ಅಂತ ಹೇಳ್ತಾ ಇದ್ದಾರೆ. ಸೊ ಕಾರ್ಯಕಾರಿ ಆದೇಶದ ಮೂಲಕ ರಾಜ್ಯ ಸರ್ಕಾರ ಈಗ ಏನು ಈ ಸಮೀಕ್ಷೆಯನ್ನು ನಡೆಸ್ತಾ ಇದೆ, ಅದು ಖಂಡಿತವಾಗ್ಲೂ ಕಾನೂನು ಬಾಹಿರ, ಅದು ಕಾನೂನಿಗೆ ಬದ್ಧವಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರತಿಯೊಂದು ಜಾತಿಯ ಸಂಖ್ಯೆಯನ್ನು ತಿಳ್ಕೊಂಡು ರಾಜಕೀಯಕ್ಕೆ ಬಳಕೆ ಮಾಡುವುದು ಸಮೀಕ್ಷೆಯ ಹಿಂದಿನ ಉದ್ದೇಶವಾಗಿದೆ. ಸೊ ವಾಸ್ತವಾಂಶಗಳನ್ನು ಬಿಚ್ಚಿಟ್ಟಿದ್ದಾರೆ ಕೋರ್ಟ್ ಮುಂದೆ. ಇದು ಪೊಲಿಟಿಕಲ್ಲಿ ಮಾಡ್ತಾ ಇರತಕ್ಕಂಥ ಒಂದು ಸಮೀಕ್ಷೆ ಇದು, ಇದರಲ್ಲಿ ಯಾವುದೇ ಜೆನ್ಯೂನ್ ಇಲ್ಲ, ಜೆನ್ಯೂನಿಟಿ ಇಲ್ಲ ಅಂತಕ್ಕಂಥ ಅವ್ರು ಹೇಳ್ತಾ ಇದ್ದಾರೆ. ಇದೊಂದು ಬಣ್ಣದ ಪ್ರಯತ್ನವಾಗಿದೆ, ಇದರಲ್ಲಿ ಯಾವುದೇ ಸದುದ್ದೇಶಗಳಿಲ್ಲ ಅಂತ ಅವರು ಹಿರಿಯ ವಕೀಲರಾದಂಥ ಜಯಕುಮಾರ್ ಪಾಟೀಲ್ ಅವರು ಬಹಳ ಕಡಾಖಂಡಿತವಾಗಿ ಹೇಳಿದ್ದಾರೆ ಇಲ್ಲಿ. ಇನ್ನು ನೆಕ್ಸ್ಟ್ ಮುಂದುವರೆದಂತೆ ರಾಜ್ಯ ಒಕ್ಕಲಿಗರ ಸಂಘದ ಪರ ವಾದವನ್ನು ಮಂಡಿಸಿದಂತ ಹಿರಿಯ ವಕೀಲ ಅಶೋಕ್ ಹಾರ್ನಳ್ಳಿ, ಜಾತಿ ಸಮೀಕ್ಷೆಯು ಗಣತಿಯ ಭಾಗ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತ ಏಳು ಮಾರ್ಚ್ ಒಂದಕ್ಕೆ ಜನಗಣತಿ ಆರಂಭಿಸಲಾಗುವುದು ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಸೊ ಅಫಿಷಿಯಲಿ ಅವರು ಸ್ಟಾರ್ಟ್ ಮಾಡ್ತಾರೆ two thousand twenty seven March ಒಂದರಿಂದ, ಅವರೇ ಹೇಳಿರ್ತಕ್ಕಂಥ ಹೇಳಿಕೆ ಪ್ರಕಾರವಾಗಿ. ಸೊ ಎರಡ್ ಸಾವಿರದ ಹದಿನೈದರಲ್ಲಿ ಸರ್ಕಾರವು ಇಂಥದ್ದೇ ಸಮೀಕ್ಷೆ ನಡೆಸಿತ್ತು. ಆ ಸಂದರ್ಭದಲ್ಲಿ ಸರ್ಕಾರವು ಅಫಿಡವಿಟ್ ಸಲ್ಲಿಸಿದ್ದು, ಅದರಲ್ಲಿ ಇಪ್ಪತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜಯಪ್ರಕಾಶ್ ಹೆಗ್ಡೆ ನೇತೃತ್ವದ ಆಯೋಗವು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ವರದಿಯನ್ನು ಸಲ್ಲಿಸಿತ್ತು ಅವಾಗ ಮಾಡಿದಾಗ. ಸೊ ಈ ವರದಿಯ ಬಗ್ಗೆ ಸರ್ಕಾರ ಯಾವುದೇ ರೀತಿ ನಿರ್ಧಾರವನ್ನ ಕೈಗೊಂಡಿದೆ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿನ ಈವರೆಗೂ ತಿಳಿಸಿಲ್ಲ, ಏನು ಡಿಸೈಡ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಅಂತ. ಹಾಗಾಗಿ ಸೊ ಇಂದಿನ ಸಮೀಕ್ಷೆಗೆ ರಾಜ್ಯ ಸರ್ಕಾರ ಸುಮಾರು ನೂರ ಐವತ್ತು ಕೋಟಿಯನ್ನ ಖರ್ಚು ಮಾಡಿರುವಂಥದ್ದು. ಈಗ ಹೆಚ್ಚು ಕಡಿಮೆ ಅದಕ್ಕಿಂತ ಆ ನಾಲ್ಕು ಪಟ್ಟು ಅನ್ಸುತ್ತೆ ಇದು, ಸಾವಿರದ ಐನೂರ ಅರವತ್ತೊಂದು ಜಾತಿಗಳನ್ನ ಉಲ್ಲೇಖಿಸಲಾಗಿದೆ. ಅಂದ್ರೆ ಅದಕ್ಕಿಂತ ಈಗಲೂ ಇನ್ನೂ ಜಾಸ್ತಿ ಎಕ್ಸ್ಪೆಂಡಿಚರ್ ಆಗುತ್ತೆ ಅಂತ. ಈಗ ಉಲ್ಲೇಖ ಮಾಡಿರ್ತಕ್ಕಂಥ ಜಾತಿಗಳ ಸಂಖ್ಯೆ ಸುಮಾರು ಸಾವಿರದ ಐನೂರ ಅರವತ್ತೊಂದಕ್ಕೂ ಹೆಚ್ಚು ಅಂತ ಅವ್ರು ಹೇಳ್ತಾ ಇದ್ದಾರೆ ಈಗ. ಸೊ ಮುಂದುವರೆದು ಇಷ್ಟು ಜಾತಿಗಳ ಬಗ್ಗೆ ಯಾವುದೇ ಅಧ್ಯಯನ ನಡೆಸಿಲ್ಲ. ಸ್ಟಡಿ ಮಾಡ್ಬೇಕಲ್ಲ, ಈಗ ಜಾತಿಗಳನ್ನ ಉಲ್ಲೇಖ ಮಾಡಬೇಕು ಅಂತಂದ್ರೆ ಸುಮ್ಮನೆ ಅದನ್ನ ಹೇಳಲಿಕ್ಕಾಗಲ್ಲ, ಅದನ್ನ ಆ ಅಧ್ಯಯನ ಮಾಡ್ಬೇಕಾಗತ್ತೆ. ಅಟ್ the same time ಹೊಸದಾಗಿ ಕೆಲವೊಂದಷ್ಟು ಜಾತಿಗಳನ್ನ ಸೃಷ್ಟಿ ಮಾಡಲಾಗಿದೆ ಅಂತಲೂ ಹೇಳ್ತಾ ಇದ್ದಾರೆ. ಇಲ್ಲಿ ನಕಲಾಗುವ ಸಾಧ್ಯತೆ ಇದೆ, ಅಂದ್ರೆ ಜೆನ್ಯೂನಿಟಿಗೆ ವಿರುದ್ಧವಾಗಬಹುದು ಇದು. ಇದರಿಂದ ದೋಷಪೂರಿತ ದತ್ತಾಂಶ ಸಂಗ್ರಹವಾಗ್ತಕ್ಕಂಥ ಸಾಧ್ಯತೆ ಇದೆ. ಸಂಗ್ರಹಿಸುವ ದತ್ತಾಂಶವನ್ನ ಹೇಗೆ ಆ ಕಾಪಾಡೋದು ಅಂತ, ಅದನ್ನ ಹೇಗೆ ಅದ ಸರಿಯಾದ ರೀತಿಯಲ್ಲಿ ಅದನ್ನ ಆ, ಮಾಹಿತಿಯನ್ನ ಸಂಗ್ರಹ ಮಾಡೋದು, ಅದಕ್ಕೆ ಅದಕ್ಕೂ ಕೂಡ ಇದು ಯಾವುದೇ ರೀತಿಯ ಮಾಹಿತಿಯನ್ನ ಕೊಡ್ತಾ ಇಲ್ಲ ಇವರು. ಹಾಗಾಗಿ ಇದು ರಾಜ್ಯ ಸರ್ಕಾರದ ಬಳಿ ಇರುತ್ತೋ ಅಥವಾ ಬೇರೆಯವರ ಬಳಿ ಇರುತ್ತೋ ಎಂಬುದರ ಬಗ್ಗೆ ಮಾಹಿತಿನೂ ಇಲ್ಲ. ಡಿಜಿಟಲ್ ರೂಪದಲ್ಲಿ ಸಂಗ್ರಹವಾಗಿರ್ತಕ್ಕಂಥ ಈ ದತ್ತಾಂಶವನ್ನ ಸೋರಿಕೆ ಮಾಡುವ ಸಾಧ್ಯತೆಯನ್ನ ಅಲ್ಲಗಳೆಯಲಾಗದು ಅಂತ ಹೇಳ್ತಾರೆ ಇಲ್ಲಿ. ಯಾವುದೇ ಕಾರಣಕ್ಕೂ ಡಿಜಿಟಲ್ ಮೋಡಲ್ಲಿ ಕಲೆಕ್ಟ್ ಮಾಡ್ತಕ್ಕಂಥ ಡೇಟಾವನ್ನ ಬಹಳ ಸೂಕ್ಷ್ಮವಾಗಿ ಅದನ್ನ ಸುರಕ್ಷಿತವಾಗಿ ಕಾಪಾಡಬೇಕಿದೆ ಅಂತ ಹೇಳಿದ್ದಾರೆ. ಹಂಗೇನಾದ್ರೂ ಸೋರಿಕೆ ಆದ್ರೆ ಸಾಕಷ್ಟು ಸಮಸ್ಯೆಗಳಾಗುತ್ತೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಸೊ ಇನ್ನು ಮುಂದುವರೆದಂತೆ ಖಾಸಗಿತನಕ್ಕೆ ಸಂಬಂಧಪಟ್ಟಂತ ಕೆ ಎಸ್ ಪುಟ್ಟಸ್ವಾಮಿ ವರ್ಸಸ್ ಕೇಂದ್ರ ಸರ್ಕಾರದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ಉಲ್ಲೇಖ ಮಾಡಿದಂತ ಹಾರ್ನಳ್ಳಿ ಸಂಗ್ರಹಿಸುವ ದತ್ತಾಂಶವನ್ನ ದುರ್ಬಳಕೆ ಮಾಡುವುದಿಲ್ಲ ಎಂಬುದಕ್ಕೆ ಖಾತ್ರಿ ಏನು ಅಂತ ನೀವು ಹೇಳ್ತಾ ಇದೆಯಲ್ಲ. ಈಗ ನೀವೇನು ಡಿಜಿಟಲ್ ಮಾದರಿಯಲ್ಲಿ ದತ್ತಾಂಶವನ್ನು ಕಲೆಕ್ಟ್ ಮಾಡ್ತೀರಾ, ಆ ಕಲೆಕ್ಟ್ ಮಾಡಿದಂಥ ದತ್ತಾಂಶವನ್ನ ಮಿಸ್ಯೂಸ್ ಮಾಡಲ್ಲ ಅಂತ ಹೇಳಲಿಕ್ಕೆ ಏನ್ ಖಾತ್ರಿ, ಯಾವ ಮಾನದಂಡ ಇಟ್ಕೊಂಡು ನೀವು ಮಿಸ್ಯೂಸ್ ಮಾಡಲ್ಲ ಅಂತ ಹೇಳ್ತೀರಾ ಅಂತ ಅವ್ರು ಕೇಳಿದ್ರೆ. ಇನ್ನು ಸಮೀಕ್ಷೆಯ ಹ್ಯಾಂಡ್ ಬುಕ್ ನೋಡ್ತಾ ಇದ್ರೆ ಇದು ವ್ಯಕ್ತಿಯ ಪ್ರೊಫೈಲ್ ಮಾಡುವುದಲ್ಲದೆ ಬೇರೇನೂ ಅಲ್ಲ ಅಂತಕ್ಕಂಥ ಮಾಹಿತಿ ನೀಟಾಗಿ ಅದು ಅಪಿಯರ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹ್ಯಾಂಡ್ ಬುಕ್ ಅಲ್ಲಿ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತ್ರ ಮಾಹಿತಿಯನ್ನು ಕಲೆ ಹಾಕ್ತಕ್ಕಂಥ ಅಂಶಗಳು ಅಲ್ಲಿ ಡಿಸ್ಕ್ಲೋಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ನಾಸ್ತಿಕನೋ ಆಸ್ತಿಕನೋ ಎಂಬ ಪ್ರಶ್ನೆ ಇದೆ, ಇಂತಹ ಸಮೀಕ್ಷೆಗೆ ಅನುಮತಿಸಬಾರದು ಅಂತ ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ. ಸೊ ಹಾರ್ನಳ್ಳಿ ಸರ್ ಅವರು ವಕೀಲರು. ಇನ್ನು ನೆಕ್ಸ್ಟ್ ಐವತ್ತಕ್ಕೂ ಜಾತಿ ಧರ್ಮಗಳ ಸೇರ್ಪಡೆ ಅಂತ ಇದೆ ಇಲ್ಲಿ. ಈಗ ಏನೆಲ್ಲ ಹೇಳ್ತಿದ್ದೇನೆ ಅವೆಲ್ಲವೂ ಕೂಡ ಇವತ್ತು ಡಿಸ್ಕಷನ್ ಆಗಿರತಕ್ಕಂಥ ಅಂಶಗಳು ಇವತ್ತು ಹಿಯರಿಂಗ್ ಅಲ್ಲಿ. ಸೊ ಬಳಿಕ ಅರ್ಜಿದಾರರ ಕೆ ಎನ್ ಸುಬ್ಬಾರೆಡ್ಡಿ ಪರವಾಗಿ ವಾದ ಆರಂಭ ಮಾಡಿದಂತ ಹಿರಿಯ ವಕೀಲ ವಿವೇಕ್ ಸುಬ್ಬಾರೆಡ್ಡಿ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇನ್ನೂರ ಏಳು ಜಾತಿಗಳಿದ್ವು, ಈಗ ಸಮೀಕ್ಷೆಯ ಹ್ಯಾಂಡ್ಬುಕ್ ನಲ್ಲಿ ಸುಮಾರು ಸಾವಿರದ ಐನೂರ ಅರವತ್ತೊಂದು ಜಾತಿಗಳನ್ನ ಉಲ್ಲೇಖ ಮಾಡಲಾಗಿದೆ. ಹಾಗೇನೆ ದಕ್ಷಿಣ ಭಾರತದ ಜಾತಿ ವ್ಯವಸ್ಥೆಯಲ್ಲಿ ಪ್ರಮುಖ ಜಾತಿ, ಅದರಲ್ಲೂ ಉಪಜಾತಿ ಬರುತ್ತೆ. ಇನ್ನು ಬಣಜಿಗ ಕೃಷಿಯನ್ನು, ಬೆಸ್ತರು ಕೃಷಿಯನ್ನು, ಬ್ರಾಹ್ಮಣ ಕೃಷಿಯನ್ನು, ಚರೋಡಿ ಕೃಷಿಯನ್ನು, ದೇವಾಂಗ ಕೃಷಿಯನ್ನು, ಗೊಲ್ಲ ಕೃಷಿಯನ್ನು, ಗೊಂಡ ಕೃಷಿಯನ್ನು, ಸೊ ಈ ರೀತಿಯಾಗಿ ಸುಮಾರು ಐವತ್ತಕ್ಕೂ ಜಾತಿ ಧರ್ಮಗಳನ್ನ ಸೇರ್ಪಡೆ ಮಾಡಲಾಗಿದೆ. ಆ, ಪ್ರಮುಖವಾಗಿ ಜಾತಿ ಅದರ ಅಡಿ ಉಪಜಾತಿಗಳು ಬರುತ್ತಿದ್ದವು ಅಂತ. ಸೊ ಖಂಡಿತವಾಗ್ಲೂ ಅದು ಪ್ರತಿಯೊಂದು ಜಾತಿಯ ಅಡಿಯಲ್ಲಿ ಕೂಡ ಉಪಜಾತಿಗಳು ಇದ್ದೇ ಇರ್ತದೆ. ಸೊ ಒಕ್ಕಲಿಗ ಜಾತಿಯ ಜಾತಿಯಡಿ ಸರ್ಪ ಒಕ್ಕಲಿಗ ಹಾಲಿ ಸಮೀಕ್ಷೆಯಲ್ಲಿ ಪ್ರಮುಖ ಜಾತಿಯನ್ನ ಉಪಜಾತಿಯನ್ನ ಮಾಡಲಾಗಿದೆ ಅಂತ ಹೇಳ್ತಾರೆ. ಈಗ ಪ್ರೆಸೆಂಟ್ ಏನ್ ಸಮೀಕ್ಷೆ ಮಾಡ್ತಾ ಇದ್ದಾರೆ ಅದರಲ್ಲಿ ಸೊ ಪ್ರಮುಖ ಜಾತಿಯನ್ನೇ ಉಪಜಾತಿಯನ್ನಾಗಿ ಮಾಡಲಾಗಿದೆ ಅಂತ ಹೇಳ್ತಾರೆ. ಇದು ಅವೈಜ್ಞಾನಿಕವಾದ ಗುಂಪನ್ನ ಆಯೋಗ ಇಲ್ಲಿ ಮಾಡ್ತಾ ಇರುವಂತದ್ದು. ಇದಕ್ಕೆ ಸುಮಾರು ನಾನೂರ ಐವತ್ತು ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ಲಾಗ್ತಾ ಇದೆ. ನಾನು ಅವಾಗಲೇ ಹೇಳಿದಾಗ ಏನಾಗಿತ್ತು, ಎರಡ್ ಸಾವಿರದ ಏಳು ಅನ್ಸುತ್ತೆ, ಅದರಲ್ಲಿ ಸುಮಾರು ನೂರೈವತ್ತು ಕೋಟಿ ಎಕ್ಸ್ಪೆಂಡಿಚರ್ ಮಾಡಿದ್ರು. ನೋಡಿ, ಇವಾಗ ಗುರುತಿಸ್ತಕ್ಕಂಥ ಜಾತಿಗಳನ್ನ ಅವರು ತೋರಿಸ್ಬೇಕಾದ್ರೆ, ಡೇಟಾವನ್ನ ಕಲೆಕ್ಟ್ ಮಾಡಬೇಕಾದ್ರೆ ಇಷ್ಟಾಗ್ಬೋದು ಅಂತ ಸುಮಾರು ನಾನೂರ ಐವತ್ತು ಕೋಟಿಗೂ ಹೆಚ್ಚು ಹಣ ಇಲ್ಲಿ ಎಕ್ಸ್ಪೆಂಡಿಚರ್ ಆಗುತ್ತೆ ಅಂತ. ಇಲ್ಲಿ ವಿವೇಚನೆ ಅಂತಕ್ಕಂಥದ್ದು ಬಳಕೆ ಆಗಿಲ್ಲ ಅಂತ ಅವರು ಇಲ್ಲಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಸಾಕಷ್ಟು ವಿಷಯಗಳಿದೆ. ನೆಕ್ಸ್ಟ್, ಕೃತಕವಾಗಿ ಜಾತಿಗಳನ್ನ ಸೃಷ್ಟಿ ಮಾಡಲಾಗಿದೆ ಅಂದ್ರೆ ಅದರ ಹಿಂದೆ ಯಾವುದೇ ರೀತಿಯ ವೈಜ್ಞಾನಿಕವಾದಂಥ ಅಂಕಿಅಂಶಗಳಿಲ್ಲ, ಅಂದ್ರೆ ನೈಜತೆ ಇಲ್ಲ ಅಂತ, ಆರ್ಟಿಫಿಷಿಯಲಿ ಕೆಲವೊಂದು ಜಾತಿಗಳನ್ನ ಇವರು ಸೃಷ್ಟಿ ಮಾಡಿದ್ದಾರೆ ಅಂತ ಅವ್ರು ಆರೋಪ ಮಾಡ್ತಿದ್ದಾರೆ. ಸೊ ಪ್ರಮುಖವಾಗಿ ಜಾತಿಯನ್ನು ಉಲ್ಲೇಖಿಸದಿರುವುದು ಗೊಂದಲ ಸೃಷ್ಟಿಗೆ ಕಾರಣವಾಗಿದೆ. ಸರ್ಕಾರದ ಹಣವನ್ನು ದುರ್ಬಳಕೆ ಮಾಡಲಾಗ್ತಾ ಇದೆ. ಎಸ್ ಸಿ ಎಸ್ ಟಿ ಸಮೀಕ್ಷೆಗೆ ಒಂದು ಆಯೋಗ, ಇನ್ನೊಂದು ಜಾತಿಗೆ ಹಿಂದುಳಿದ ವರ್ಗಗಳ ಆಯೋಗ, ಏನಿದು what is it, ಏನಾದರೂ ಅರ್ಥ ಇದೆಯಾ? ಇನ್ನು ರಾಜಕೀಯ ಅಸ್ತ್ರವಾಗಿ ಬಳಕೆ ಮಾಡಲು ದತ್ತಾಂಶವನ್ನ ರಾಜ್ಯ ಸರ್ಕಾರ ಸಂಗ್ರಹಿಸಲು ಮುಂದಾಗಿದೆ ಎಂದು ಅರ್ಜಿದಾರ ಕೆ ಎನ್ ಸುಬ್ಬಾರೆಡ್ಡಿ ಪರವಾಗಿ ವಾದ ಆರಂಭಿಸಿದ ಹಿರಿಯ ವಕೀಲ ವಿವೇಕ್ ಸುಬ್ಬಾರೆಡ್ಡಿ ಅವರಿಗೆ ಅಗೇನ್ಸ್ಟ್ ಆಗಿ ಈ ವಾದವನ್ನ ಮಂಡಿಸ್ತಾರೆ. ಸೊ ನೆಕ್ಸ್ಟ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಪರವಾಗಿ ನೋಡಿ, ಇವ್ರ ಪರವಾಗಿ ಯಾರು ವಾದ ಮಾಡ್ತಾರೆ ಅಂದ್ರೆ ಪ್ರತಿಯೊಂದು ಸಂಘ ಸಂಸ್ಥೆಗಳು ಏನು ಅವ್ರು ಪಿ ಎಲ್ ಐಗಳನ್ನ ಹಾಕಿದ್ರು ಅವರಿಗೆ I think ಪರವಾಗಿ ಒಂದಷ್ಟು ಲಾಯರ್ಸ್ ಇರ್ತಾರೆ. ಇವ್ರ ಪರವಾಗಿ ನೋಡಿ ಹಿರಿಯ ವಕೀಲ ಶ್ರೀರಂಗ ಸುಬ್ಬಣ್ಣ ಅವರು ಅವರು ವಾದ ಮಾಡ್ತಾರೆ. ಅವ್ರು ಏನ್ ಹೇಳ್ತಾರೆ, ಅವರು ರಾಜ್ಯ ಸರ್ಕಾರದಿಂದ ಸಮಾಲೋಚನೆ ನಡಿಬೇಕು ಎಂದು ಮನವಿಯನ್ನು ಸಲ್ಲಿಸ್ತೇವೆ, ಆದರೆ ಅದನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಕನ್ಸಿಡರ್ ಮಾಡಿಲ್ಲ. ಬ್ರಾಹ್ಮಣ ಜಾತಿಯಲ್ಲಿ ಸುಮಾರು ಐವತ್ತ ಏಳು ಉಪಜಾತಿಗಳನ್ನ ಸರ್ಕಾರ ಉಲ್ಲೇಖ ಮಾಡಿದೆ. ಇದಕ್ಕೆ ಸರ್ಕಾರದಿಂದ ಪ್ರತಿಕ್ರಿಯೆಯನ್ನು ಕೂಡ ಕೇಳಿದ್ದು, ಇದುವರೆಗೂ ನೀವು ಯಾವುದೇ ಉತ್ತರವನ್ನ ಕೊಟ್ಟಿಲ್ಲ, ಅಂದ್ರೆ ಯಾವುದೇ ಆನ್ಸರ್ಸ್ ಬಂದಿಲ್ಲ ಅಂತ ಸ್ಟೇಟ್ ಗೌರ್ಮೆಂಟ್ ಇಂದ. ಇನ್ನು ಈ ಟೈಮಲ್ಲಿ ದಸರಾ ಹಾಲಿಡೇಸ್ ಅಲ್ಲಿ ಸಾಕಷ್ಟು ಮಂದಿ ಟೂರ್ ಮಾಡ್ತಾ ಇರ್ತಾರೆ, ಪ್ರವಾಸ ಇರ್ತಾರೆ, ಊರಲ್ಲಿ ಇರೋದ್ರಿಲ್ಲ, ಅಂದ್ರೆ ಮಾಹಿತಿ ಸರಿಯಾದ ರೀತಿಯಲ್ಲಿ ಲಭ್ಯ ಆಗಲ್ಲ.
ಸೊ ಈ ಸಂದರ್ಭದಲ್ಲಿ ದತ್ತಾಂಶವನ್ನು ಸಂಗ್ರಹಣೆ ಮಾಡಲಿಕ್ಕೆ ಸರ್ಕಾರ ಮುಂದಾಗಿದೆ. ಸೊ ವಿದ್ಯುತ್ ಮೀಟರ್ ರೀಡಿಂಗ್ಗೆ ಖಾಸಗಿ ಕಂಪನಿಗೆ ಗುತ್ತಿಗೆ ನೀಡಲಾಗಿದೆ, ಸಮೀಕ್ಷೆಗೆ ಮೀಟರ್ ರೀಡರ್ಗಳನ್ನ ಬಳಕೆ ಮಾಡಲಾಗ್ತಾ ಇದೆ ಅಂತ. ನೋಡಿ, ಇಲ್ಲಿ ಸೂಕ್ಷ್ಮವಾದ ದತ್ತಾಂಶವನ್ನ ಗೌಪ್ಯವಾಗಿ ಕಾಪಾಡುವ ಸಾಧ್ಯತೆ ಇಲ್ಲ ಅಂತ ಅವರು ಹೇಳಿದ್ದಾರೆ. ಸೊ ಈ ಟೈಮಲ್ಲಿ ಮಾಡೋದು ಕೂಡ ಅಕಾರ್ಡಿಂಗ್ ಟು ಮೀ ಅವರು ಹೇಳಿರುವ ಹಾಗೆ ಅವೈಜ್ಞಾನಿಕವಾದಂತ ಒಂದು ಪದ್ಧತಿಗಳು ಇವೆಲ್ಲವೂ ಕೂಡ. ಸೊ ನೆಕ್ಸ್ಟ್ ಸೆವೆಂಟೀನ್ ಡೇಸ್ ಅಲ್ಲಿ ಸರ್ವೆ ಅಂತ ಹೇಳ್ತಾರೆ, ಹದಿನೇಳು ದಿನಗಳಲ್ಲಿ ಸಮೀಕ್ಷೆ. ಸೊ ಮನೆಗಳ ಗಣತಿ ಮಾಡ್ ಮಾಡ್ಲಿಕ್ಕೆ ಸುಮಾರು ಕನಿಷ್ಠ ಆರು ತಿಂಗಳು ಬೇಕು. ಸೆವೆಂಟೀನ್ ಡೇಸ್ ಅಲ್ಲಿ ಹದಿನೇಳು ದಿನಗಳಲ್ಲಿ ಸಮೀಕ್ಷೆ ನಡೆಸಲು ಆಯೋಗ ಮುಂದಾಗಿದೆ. ನೋಡಿ, ಇವಾಗ ಏನಾಗ್ಬಿಟ್ಟಿದೆ, ಸುಮಾರು ಫಿಫ್ಟಿ ಅಂಡ್ ಎಬೋವ್ ಕ್ವಶನ್ಸ್ ಇದೆ, ಎಲ್ಲಾನು ಕೇಳ್ಕೊಂಡು ಅಪ್ಡೇಟ್ ಮಾಡ್ಕೋಬೇಕು. ಕಾಂತರಾಜ್ ಸಮೀಕ್ಷೆಯ ವರದಿಯನ್ನ ಇದುವರೆಗೂ ಸರ್ಕಾರ ಬಹಿರಂಗಪಡಿಸಿಲ್ಲ. ಈ ದತ್ತಾಂಶವನ್ನ ಅಪ್ಡೇಟ್ ಮಾಡಲಿಕ್ಕೆ ಸರ್ಕಾರ ಮತ್ತೆ ನಾನೂರ ಇಪ್ಪತ್ತು ಕೋಟಿ ರೂಪಾಯಿನ ಖರ್ಚು ಮಾಡಲಿಕ್ಕೆ ಮುಂದಾಗಿದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಪರ ವಕೀಲ ಶ್ರೀರಂಗ ಸುಬ್ಬಣ್ಣ ಈ ಮಾತನ್ನ ಹೇಳ್ತಾರೆ. ನೆಕ್ಸ್ಟ್ ಮುಂದುವರೆದಂತೆ, ಸೊ ಅರ್ಜಿದಾರರು ಜಾತಿ ಸಮೀಕ್ಷೆ ಎಂದು ಬಿಂಬಿಸ್ತಾ ಇದ್ದಾರೆ, ಆದ್ರೆ ಇದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಮಾತ್ರ. ಸಮೀಕ್ಷೆ ಎಂಬುದು ಸಂಸ್ಕೃತ, ಹಿಂದಿ, ಕನ್ನಡದ ಪರವಾಗಿದೆ ಎಂದು ರಾಜ್ಯ ಸರ್ಕಾರದ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಹೇಳಿದ್ರು. ಯೂಶಲಿ ಎಲ್ಲ ಸ್ಟೇಟ್ ಗೌರ್ಮೆಂಟ್ ಅಪಾಯಿಂಟ್ ಮಾಡಿರ್ತಕ್ಕಂಥ ಲಾಯರು ಫೇವರ್ ಆಗಿ ಮಾತಾಡ್ತಾರೆ, ಅದು ಕ್ವೈಟ್ ನ್ಯಾಚುರಲಿ ಅದು ಹಾಗೆ ಆಗಿದೆ ಇವತ್ತು. ನೆಕ್ಸ್ಟ್, ಇದು ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಆಗಿದ್ದು ಅದನ್ನ ಕಲ್ಯಾಣ ಕಾರ್ಯಕ್ರಮ ರೂಪ ರೂಪಿಸಲಿಕ್ಕೆ ಸರ್ಕಾರ ಬಳಕೆ ಮಾಡ್ತಾ ಇದೆ. ಈ ಹಿಂದೆ ರಾಜ್ಯದಲ್ಲಿ ಹಾವನೂರು ಆಯೋಗ, ವೆಂಕಟಸ್ವಾಮಿ ಆಯೋಗಗಳನ್ನು ರಚನೆ ಮಾಡಲಾಗಿತ್ತು. ಇಂತಿಷ್ಟೇ ಜನರನ್ನ ಸಮೀಕ್ಷೆಗೆ ಒಳಪಡಿಸಲಾಗುತ್ತದೆ, ಸರ್ಕಾರವು ತನ್ನ ಇಚ್ಛೆಗೆ ತಕ್ಕಂತೆ ಸಮೀಕ್ಷೆ ಮಾಡಲಾಗ್ತಾ ಇದೆ, ಹಿಂಗೆಲ್ಲ ಕ್ವಶನ್ ಮಾಡಿದ್ದಾರೆ. ಸರ್ಕಾರ ಹಾಗೆ ಮಾಡಲಾಗ್ದು, ರಾಜ್ಯ ಸರ್ಕಾರಕ್ಕೆ ಅಧಿಕಾರವನ್ನು ಇಟ್ಕೊಂಡು ಸಮೀಕ್ಷೆ ನಡೆಸಲಾಗ್ತಾ ಇದೆ. ಏನಕ್ಕೆ, ಹೇಗ್ ಮಾಡಬೇಕು ಇದನ್ನ ಅಥವಾ ಹೇಗ್ ಮಾಡಲಾಗ್ತಾ ಇದೆ ಎಂಬುದು ನೀತಿಯ ಭಾಗವಾಗಿದೆ ಎಂದು ಸಿಂಘ್ವಿ ಹೇಳಿದ್ರು. ಅದಾದ ಬಳಿಕ ನ್ಯಾಯಾಲಯ ವಿಚಾರಣೆಯನ್ನು ಮುಂದೂಡಿದೆ. ಇವೆಲ್ಲವನ್ನ ಅಂದ್ರೆ ಯಾವ್ಯಾವ ಸಂಘ ಸಂಸ್ಥೆಗಳು ಇದಕ್ಕೆ ಅಗೇನ್ಸ್ಟ್ ಆಗಿ ಅಪೀಲನ್ನು ಹಾಕಿದ್ರು, ಸೊ ಆ ಎಲ್ಲರ ಲಾಯರ್ನ ಒಟ್ಟಾರೆಯಾಗಿ ಆಲಿಸಿದಂತ ಅಲ್ಲಿ ನ್ಯಾಯಮೂರ್ತಿಗಳು ಸೊ ವಿಚಾರಣೆಯನ್ನ ಅಗೇನ್ ನಾಳೆಗೆ ಮುಂದೂಡಿದ್ದಾರೆ. ಅಗೇನ್ ನಾಳೆ ಗೊತ್ತಾಗುತ್ತೆ ಈ ಸಮೀಕ್ಷೆಯನ್ನ ಸೊ ತಾತ್ಕಾಲಿಕವಾಗಿ ಸ್ಥಗಿತ ಮಾಡ್ತಾರೋ ಅಥವಾ ಎಷ್ಟು ದಿನ ಪೋಸ್ಟ್ಪೋನ್ ಮಾಡ್ತಾರೋ ಅಥವಾ ಈ ಜಾತಿ ಗಣತಿ ಸಮೀಕ್ಷೆಯನ್ನ ಮಾಡಲೇಬಾರ್ದು ಅಂತಕ್ಕಂಥ ತೀರ್ಮಾನಕ್ಕೆ ಬರ್ತಾರೋ, ಅದೇ ರೀತಿಯ ತೀರ್ಪು ಹೊರಗಡೆ ಬರುತ್ತೋ, ಇವೆಲ್ಲದಕ್ಕೂ ಉತ್ತರ ಸೊ ನಾಳೆ ವಿಚಾರಣೆ ಇರುತ್ತೆ, ನಾಳೆ ಗೊತ್ತಾಗುತ್ತೆ. ಹಾಗಾಗಿ ಈ ಮಾಹಿತಿಯಲ್ಲಿ ಎಲ್ಲ ವಿಷಯಗಳನ್ನ ಕ್ಲಿಯರ್ ಕಟ್ ಆಗಿ ಹೇಳಿದ್ರು. ನಮ್ಮ ವಾಹಿನಿಯಿಂದ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಸೊ ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.